ನಮಸ್ಕಾರ ಸ್ನೇಹಿತರೆ, ವೇದ ಮಕರಂದಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮಕರ ಸಂಕ್ರಾಂತಿ ದಿನ ನಾವು ಆಚರಿಸಲೇಬೇಕಾದಂಥ ಕೆಲವೊಂದು ಮುಖ್ಯವಾದ ಸಾಂಪ್ರದಾಯಿಕ ಆಚರಣೆಗಳು ಮತ್ತು ಆ ಆಚರಣೆಗಳ ಹಿಂದಿರುವಂಥ ವೈಜ್ಞಾನಿಕ, ಸಾಂಪ್ರದಾಯಿಕ, ಪೌರಾಣಿಕ ಹಿನ್ನೆಲೆಗಳ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗಾದರೆ ಬನ್ನಿ, ತಡ ಮಾಡದೆ ವಿಡಿಯೋನ ಪ್ರಾರಂಭ ಮಾಡೋಣ. ನಮ್ಮ ಭಾರತೀಯ ಸಂಸ್ಕೃತಿ ತುಂಬಾ ವಿಶಿಷ್ಟವಾದಂಥದ್ದು. ನಮ್ಮ ಸಂಸ್ಕೃತಿಯನ್ನು ನಮ್ಮ ಆಚಾರ ಸಂಪ್ರದಾಯಗಳ ಜೊತೆಗೆ ನಮ್ಮ ಹಬ್ಬಗಳು ತಿಳಿಸ್ಕೊಡ್ತವೆ. ಪ್ರತಿನಿತ್ಯದ ಜೀವನಯಾನದಲ್ಲಿ ಆಯಾಸಗೊಂಡಂಥ ಮನುಷ್ಯನ ಮನಸ್ಸಿಗೆ ಆನಂದ ಉತ್ಸಾಹಗಳನ್ನು ಉಂಟು ಮಾಡಿ ಮನುಷ್ಯನ ಆಲೋಚನೆಗಳನ್ನು ದೈವತ್ವದ ಕಡೆಗೆ ಸೆಳೆಯುವಂಥ ದಿನಗಳೇ ಹಬ್ಬಗಳು. ಕೇವಲ ವ್ಯಕ್ತಿಯನ್ನು ದೃಷ್ಟಿಯಲ್ಲಿ ಇಟ್ಕೊಳ್ಳದೆ ಮನುಷ್ಯನ ಪ್ರತಿಯೊಂದು ಅವಶ್ಯಕತೆಗಳನ್ನು ದೃಷ್ಟಿಯಲ್ಲಿಟ್ಕೊಂಡು, ಪ್ರಕೃತಿಯಲ್ಲಿ ಆಗೋ ಬದಲಾವಣೆಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ಮಾನವ ಸಮೂಹವನ್ನು ಒಳ್ಳೆ ದಾರಿಯಲ್ಲಿ ನಡೆಸ್ಕೊಂಡು ಹೋಗುವಂಥ ವಿಶಿಷ್ಟ ರೀತಿಯಲ್ಲಿ ನಮ್ಮ ಹಬ್ಬಗಳು ಏರ್ಪಟ್ಟಿವೆ. ಪ್ರಕೃತಿಗೆ ಮನುಷ್ಯನಿಗೆ ಇರುವ ಅನುಬಂಧವನ್ನು ತಿಳಿಸುವಂಥ ಹಬ್ಬ ಈ ಸಂಕ್ರಾಂತಿ ಹಬ್ಬ. ಸಂ ಅಂದರೆ ವಿಶೇಷವಾದ, ಕ್ರಾಂತಿ ಅಂದರೆ ಅಭ್ಯುದಯ ಅಂತ ಅರ್ಥ. ಒಟ್ಟಾರೆ ಸಂಕ್ರಾಂತಿ ಅಂದರೆ ವಿಶೇಷವಾದ ಅಭ್ಯುದಯವನ್ನು ಉಂಟು ಮಾಡುವ ಹಬ್ಬ ಅಂತ ಅರ್ಥ. ಸಂಕ್ರಾಂತಿ ಹಬ್ಬದ ವಿಶೇಷತೆಗಳು ಏನು ಅಂತ ಒಂದೊಂದಾಗಿ ನೋಡೋಣ ಬನ್ನಿ. ಈ ದಿನ ಸೂರ್ಯ ಮಕರ ರಾಶಿಯನ್ನ ಪ್ರವೇಶ ಮಾಡುವಂಥ ದಿನ. ಮಕರ ರಾಶಿಗೆ ಅಧಿಪತಿಯಾಗಿರುವವರು ಶನಿದೇವ. ಸೂರ್ಯದೇವ ತನ್ನ ಮಗನಾದ ಶನಿಯನ್ನ ಸೇರುವಂಥ ಸಮಯ ಈ ಮಕರ ಸಂಕ್ರಮಣ. ಈ ದಿನದಿಂದ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭ ಆಗುತ್ತೆ. ನಮಗೆ ಒಂದು ವರ್ಷ, ದೇವತೆಗಳಿಗೆ ಒಂದು ದಿನ. ಆ ಒಂದು ದಿನದ ಕಾಲವನ್ನು ದಕ್ಷಿಣಾಯನ ಮತ್ತು ಉತ್ತರಾಯಣ ಅಂತ ಎರಡು ಕಾಲಗಳಾಗಿ ವಿಭಜನೆ ಮಾಡ್ತಾರೆ. ದಕ್ಷಿಣಾಯನದಲ್ಲಿ ದೇವತೆಗಳೆಲ್ಲ ನಿದ್ರೆಯಲ್ಲಿರ್ತಾರೆ. ಉತ್ತರಾಯಣದಲ್ಲಿ ದೇವತೆಗಳು ನಿದ್ರೆಯಿಂದ ಎದ್ದೇಳ್ತಾರೆ. ದೇವತೆಗಳು ನಿದ್ರೆಯಿಂದ ಎದ್ದೇಳುವಂಥ ದಿನಾನೇ ಈ ಮಕರ ಸಂಕ್ರಮಣ. ಸೂರ್ಯ ಆ ದಿನ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಆ ದಿನದಿಂದ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭ ಆಗುತ್ತೆ. ದಕ್ಷಿಣಾಯನವನ್ನು ಉಪಾಸನಾ ಕಾಲ ಅಂತ ಕರೀತಾರೆ. ಅಂದರೆ ವ್ರತ, ಪೂಜೆ, ಉಪಾಸನೆಗಳಿಗೆ ಯೋಗ್ಯವಾದಂಥ ಕಾಲ. ಈ ದಕ್ಷಿಣಾಯನದಲ್ಲಿ ಮಾಡಿದಂಥ ಪೂಜೆ, ವ್ರತ, ಉಪಾಸನೆಗಳಿಗೆ ಫಲ ಸಿಗುವಂಥ ದಿನವೇ ಈ ಸಂಕ್ರಾಂತಿ. ಹಾಗಾದರೆ ಇಷ್ಟೊಂದು ವಿಶಿಷ್ಟವಾದ ದಿನ ಯಾವ ಕೆಲಸಗಳನ್ನು ಮಾಡಿದ್ರೆ ಸಂಪೂರ್ಣ ಫಲ ದೊರೆಯುತ್ತೆ ಅನ್ನೋದನ್ನು ನಾನು ಮುಂದೆ ಹೇಳ್ತಾ ಹೋಗ್ತೀನಿ.
ಪೌರಾಣಿಕ ಹಿನ್ನೆಲೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅಸುರರನ್ನು ಸಂಹಾರ ಮಾಡಿದ ದಿನ ಈ sankranti ಅಂತ ಹೇಳ್ತಾರೆ. ಅಸುರ ಶಕ್ತಿಯಿಂದ ವಿಮುಕ್ತಿಯನ್ನು ಹೊಂದಿ ದೈವಿಕ ಶಕ್ತಿಗಳಿಗೆ ಆಹ್ವಾನವನ್ನು ನೀಡುವಂಥ ಹಬ್ಬ ಈ sankranti. ಹೀಗೆ ಪುರಾಣಗಳಲ್ಲಿ ಮಕರ ಸಂಕ್ರಾಂತಿಗೆ ಸಂಬಂಧಿತವಾದ ಅನೇಕ ಕಥೆಗಳು ನಮಗೆ ಸಿಗ್ತವೆ. ಇನ್ನು sankranti ಹಬ್ಬನ ಸುಗ್ಗಿ ಹಬ್ಬ ಅಂತಲೇ ಕರಿತೀವಿ. ರೈತರು ಕಷ್ಟಪಟ್ಟು ವ್ಯವಸಾಯ ಮಾಡಿ ಬೆಳೆದಂಥ ದವಸ ಧಾನ್ಯಗಳೆಲ್ಲವೂ ಕೈಗೆ ಬರುವಂಥ ಸಮಯ ಈ sankranti ಹಬ್ಬ. ಇನ್ನು ಆರೋಗ್ಯದ ದೃಷ್ಟಿಯಿಂದ ನೋಡೋದಾದರೆ ದಕ್ಷಿಣಾಯನ ಕಾಲದಲ್ಲಿ ಜೀವಿಗಳಲ್ಲಿ ಪಚನ ಶಕ್ತಿ ಕಡಿಮೆ ಇರುತ್ತೆ, ಮತ್ತು ಉತ್ತರಾಯಣ ಕಾಲದಲ್ಲಿ ಪಚನ ಶಕ್ತಿ ಜಾಸ್ತಿ ಇರುತ್ತೆ. ಆಹಾರ ಕ್ರಮದಲ್ಲಿ ಸ್ವಲ್ಪ ಸಡಿಲಿಕೆಯನ್ನು ಬಿಂಬಿಸಲಿಕ್ಕೆ ಈ ದಿನ ಕರಿದ ಪದಾರ್ಥಗಳನ್ನು ಮಾಡ್ತಾರೆ. ಮತ್ತು ಸೂರ್ಯನ ತಾಪ ಹೆಚ್ಚಾಗಿರೋದ್ರಿಂದ ಹೊಸದಾಗಿ ಬಂದಂಥ ಅಕ್ಕಿ, ಹೆಸರುಬೇಳೆ, ಬೆಲ್ಲದಿಂದ ಪೊಂಗಲನ್ನು ಮಾಡಿ ಸೂರ್ಯದೇವನಿಗೆ ನಿವೇದನೆಯನ್ನು ಮಾಡ್ತಾರೆ. ನಮ್ಮ ಎಲ್ಲ ಹಬ್ಬಗಳ ಹಿಂದೆ ಕಂಡ್ರೂ ಕಾಣದ ರೀತಿಯಲ್ಲಿ ವೈಜ್ಞಾನಿಕ, ಆಧ್ಯಾತ್ಮಿಕ, ಪೌರಾಣಿಕವಾದ ಹಿನ್ನೆಲೆಗಳು. ಮಕರ ಸಂಕ್ರಾಂತಿಯನ್ನು ಮೂರು ದಿನಗಳಲ್ಲಿ ಆಚರಣೆ ಮಾಡ್ತಾರೆ. ಸಂಕ್ರಾಂತಿಗೆ ಮೊದಲು ಬರೋ ದಿನವನ್ನು ಭೋಗಿ ಹಬ್ಬ ಅಂತಾನೂ, ಸಂಕ್ರಾಂತಿಯ ನಂತರ ಬರೋ ದಿನವನ್ನು ಕನುಮ ಹಬ್ಬ ಅಂತಾನೂ ಕರೀತಾರೆ. ಯಾವ ದಿನ ಯಾವ ನಿಯಮಗಳನ್ನು, ಯಾವ ಆಚರಣೆಗಳನ್ನು ಪಾಲನೆ ಮಾಡಿದ್ರೆ sankranti ಹಬ್ಬ ನಮಗೆ ಅದೃಷ್ಟವನ್ನು ತಂದುಕೊಡುತ್ತೆ ಅಂತ ನೋಡೋಣ. ಮೊದಲಿಗೆ ಬರುವಂಥ ಭೋಗಿ ಹಬ್ಬ ದಕ್ಷಿಣಾಯನದ ಕೊನೆಯ ದಿನ. ಭೋಗಿ ಅಂದರೆ ಭೋಗಿಸುವುದು, ಅಂದರೆ ಸುಖ ಸಂತೋಷಗಳನ್ನು ಹೊಂದುವುದು ಅಂತ ಅರ್ಥ. ರೈತ ತಾನು ಬೆಳೆದಂಥ ದವಸ ಧಾನ್ಯಗಳನ್ನು ಮನೆಗೆ ತರೋ ಸಮಯ ಇದು. ತನ್ನ ಕುಟುಂಬ ಪೋಷಣೆಗೆ ಬೇಕಾದಷ್ಟು ದವಸ ಧಾನ್ಯಗಳನ್ನು, ಬೆಳೆಗಳನ್ನು ಉಳಿಸ್ಕೊಂಡು ಮಿಕ್ಕಂಥದ್ದನ್ನೆಲ್ಲ ಮಾರಿ ಅದರಿಂದ ಬಂದಂಥ ಹಣದಿಂದ ಮನೆಗೆ ಬೇಕಾದಂಥ ವಸ್ತುಗಳನ್ನು ಕೊಂಡ್ಕೊಂಡು ಹೊಸ ಬಟ್ಟೆಗಳನ್ನು ಖರೀದಿ ಮಾಡಿಕೊಂಡು ತನ್ನ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದ್ದಕ್ಕಾಗಿ ಸಂಭ್ರಮಿಸುವಂಥ ದಿನ ಈ ಭೋಗಿ. ಭೋಗಿ ಹಬ್ಬದ ಪೌರಾಣಿಕ ಹಿನ್ನೆಲೆ ಏನು ಅಂದರೆ, ಗೋದಾದೇವಿ ಮೂವತ್ತು ದಿನಗಳ ಧನುರ್ಮಾಸದ ಕಠಿಣ ತಪಸ್ಸನ್ನು ಮಾಡಿ srirangam ಲ್ಲಿರುವಂಥ ಶ್ರೀ ರಂಗನಾಥ ಸ್ವಾಮಿಯ ಸಾಯುಜ್ಯವನ್ನು ಪಡೆದ ದಿನ. ಈ ಹಬ್ಬದ ದಿನ ಸಾಮಾನ್ಯವಾಗಿ ಬೀದಿಯ ಕೊನೆಗಳಲ್ಲಿ ಅಥವಾ ಊರ ಹೊರಗಡೆ ಬೆಂಕಿಯನ್ನು ಹಾಕಿ ಅದರಲ್ಲಿ ತಮಗೆ ಬೇಡವಾದಂಥ ಹಳೆಯ ವಸ್ತುಗಳನ್ನು ಹಾಕಿ ಸುಟ್ಟು ಹಾಕ್ತಾರೆ. ಇದನ್ನು ಅಗ್ನಿಹೋತ್ರಕ್ಕೆ ಸಮನಾಗಿ ಭಾವಿಸ್ತಾರೆ. ಆದರೆ ಇಂದಿನ ದಿನಗಳಲ್ಲಿ ಸಿಟಿಗಳಲ್ಲಿ ಇದು ಕಾಣಸಿಗದೇ ಇರಬಹುದು. ಹಳ್ಳಿಗಳಲ್ಲಿ ಈ ಸಂಪ್ರದಾಯವನ್ನು ಇಂದಿಗೂ ಪಾಲನೆ ಮಾಡ್ತಾರೆ. ಇದರ ಒಳ ಅರ್ಥ ಏನಪ್ಪ ಅಂತಂದರೆ, ನಮಗೆ ನಿರುಪಯುಕ್ತವಾದಂಥ ವಸ್ತುಗಳನ್ನು, ಬಟ್ಟೆಗಳನ್ನು ಬೆಂಕಿಲಿ ಹಾಕಿ ಹೇಗೆ ಸುಟ್ಟು ಹಾಕ್ತೀವೋ ಆಮೇಲೆ ಮನೆಯನ್ನೆಲ್ಲ ಹೇಗೆ ಶುಚಿ ಮಾಡ್ತೀವೋ ಹಾಗೇನೆ ನಮ್ಮ ಮನಸ್ಸಿನಲ್ಲಿರುವಂಥ ಹಳೆಯ ಕೆಟ್ಟ ನೆನಪುಗಳನ್ನು, ಆಲೋಚನೆಗಳನ್ನು ಸುಟ್ಟುಹಾಕಿ ಹೊಸ ಬೆಳಕಿನೆಡೆಗೆ ನಡೆಯಬೇಕು. ಮತ್ತು ದಕ್ಷಿಣಾಯನದಲ್ಲಿ ರಾತ್ರಿ ವೇಳೆ ಜಾಸ್ತಿ ಇರುತ್ತೆ, ಉತ್ತರಾಯಣದಲ್ಲಿ ಹಗಲಿನ ವೇಳೆ ಜಾಸ್ತಿ ಇರುತ್ತೆ. ಹಾಗಾಗಿ ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗೋಣ ಅನ್ನೋ ದ್ಯೋತಕವಾಗಿ ಬೆಂಕಿಯನ್ನು ಹಾಕ್ತಾರೆ. ಮತ್ತು ವೈಜ್ಞಾನಿಕವಾಗಿ ಈ ಕಾಲದಲ್ಲಿ ಚಳಿ ಹೆಚ್ಚಾಗಿರೋದ್ರಿಂದ ಚಳಿಯಿಂದ ಹರಡುವಂಥ ಶ್ವಾಸಕೋಶ ಸಂಬಂಧಿತವಾದ ಕಾಯಿಲೆಗಳಿಂದ ದೂರ ಇರೋದಕ್ಕೆ ಇದನ್ನು ಆಚರಣೆ ಮಾಡ್ತಾರೆ. ಮತ್ತು ಕಿಚ್ಚು ಹಾರಿಸುವುದು ಅಂತ ಜಾನುವಾರುಗಳನ್ನು ಬೆಂಕಿ ಮೇಲಿಂದ ಓಡಿಸ್ತಾರೆ. ಇದರಿಂದ ಜಾನುವಾರುಗಳ ಮೇಲಿರುವಂಥ ಕ್ರಿಮಿ ಕೀಟಾಣುಗಳು ಏನಾದರೂ ಇದ್ದರೆ ಅದರಿಂದ ವಿಮುಕ್ತಿ ಹೊಂದಲಿ. ಇದಿಷ್ಟು ಭೋಗಿ ಹಬ್ಬದ ದಿನ ಮಾಡಬೇಕಾಗಿರುವಂಥ ಆಚರಣೆಗಳು. ಇನ್ನು sankranti ಹಬ್ಬದ ದಿನ ಮಾಡಲೇಬೇಕಾದಂಥ ಮುಖ್ಯವಾದ ಆಚರಣೆಗಳು ಏನಂದರೆ ಎಳ್ಳೆಣ್ಣೆಯನ್ನು ಹಚ್ಕೊಂಡು ಸ್ನಾನ ಮಾಡುವಂಥದ್ದು. ಈ ದಿನ ಸ್ನಾನಕ್ಕೆ ಮುಖ್ಯವಾದ ಪ್ರಾಶಸ್ತ್ಯ, ಪ್ರಾಮುಖ್ಯತೆ ಇರೋದ್ರಿಂದ ಶನಿಗೆ ಇಷ್ಟವಾದಂಥ ಎಳ್ಳೆಣ್ಣೆಯನ್ನು ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಮೈಯಲ್ಲಿರೋ ಅಲಕ್ಷ್ಮಿ ತೊಲಗಿ ಹೋಗ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಎಣ್ಣೆ ಸ್ನಾನವನ್ನು ತಪ್ಪದೇ ಮಾಡಿ. ನದಿಗಳಲ್ಲಿ ಅಥವಾ ಹೊಳೆಗಳಲ್ಲಿ ಸ್ನಾನ ಮಾಡುವಂಥ ಅನುಕೂಲತೆ ಇರುವವರು ಸೂರ್ಯೋದಯಕ್ಕೆ ಮುಂಚೆನೇ ಎದ್ದು ಸ್ನಾನವನ್ನು ಆಚರಣೆ ಮಾಡಿ. ಇದು ಬಹಳನೇ ಮುಖ್ಯ. sankranti ದಿನ ತುಪ್ಪದಿಂದ ರುದ್ರಾಭಿಷೇಕವನ್ನು ಮಾಡಿದ್ರೆ ಅಪಾರವಾದ ಫಲ ಸಿಗುತ್ತೆ. ಯಾವ ಜನ್ಮದಲ್ಲೂ ಸಹ ದಾರಿದ್ರ್ಯತೆ ಅನ್ನೋದು ಬರೋದಿಲ್ಲ ಅಂತ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಈ ದಿನ ಮುಖ್ಯವಾಗಿ ಸೂರ್ಯೋದಯಕ್ಕೆ ಮುನ್ನವೇ ಸ್ನಾನಾಚರಣೆಯನ್ನು ಮಾಡಿ ನಂತರ ರುದ್ರಾಭಿಷೇಕ, ನಿಮ್ಮ ಇಷ್ಟ ದೇವರಿಗೆ, ಕುಲದೇವರಿಗೆ ಪೂಜೆಯನ್ನು ಮಾಡಿ ಹೊಸ ಅಕ್ಕಿ, ಬೆಲ್ಲ, ಹೆಸರುಬೇಳೆಯಿಂದ ಮಾಡಿರುವಂಥ ಪೊಂಗಲನ್ನು ದೇವರಿಗೆ ನಿವೇದನೆಯನ್ನು ಮಾಡಿ. ಯಾಕೆ ಅಂದರೆ ಸೂರ್ಯನ ತಾಪದಿಂದ ತಪ್ಪಿಸ್ಕೊಳ್ಳಿಕ್ಕೆ ಹೆಸರು ಬೇಳೆಯಿಂದ ಈ ದಿನ ಪೊಂಗಲನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡ್ತಾರೆ. ಇನ್ನು ಕೆಲವರು ಮನೆ ಮುಂದೆನೇ ಒಲೆ ಇಟ್ಟು ಅದರ ಮೇಲೆ ಮಣ್ಣಿನ ಪಾತ್ರೆಯಲ್ಲಿ ಪೊಂಗಲನ್ನು ಉಕ್ಕಿಸಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಾರೆ. ಇನ್ನು ಹಬ್ಬದ ದಿನ ಎಲ್ಲರ ಮನೆ ಮುಂದೆ ಬಣ್ಣ ಬಣ್ಣದ ರಂಗೋಲಿಗಳನ್ನು ನೋಡೋದೇ ಚಂದ. ಸಗಣಿ ಸಿಕ್ಕರೆ ಸಗಣಿಯಿಂದ ನೆಲವನ್ನು ಸಾರಿಸಿ ಅದ್ರ ಮೇಲೆ ರಂಗೋಲಿ ಹಾಕಿ ಸಗಣಿಯಿಂದ ಉಂಡೆಗಳನ್ನು ಮಾಡಿ ರಂಗೋಲಿ ಮಧ್ಯದಲ್ಲಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಹೂಗಳಿಂದ ಅಲಂಕಾರ ಮಾಡಿ ಪೂಜೆ ಮಾಡುವಂಥದ್ದು ವಾಡಿಕೆ. ಯಾಕೆ ಸಗಣಿ ಉಂಡೆಗಳನ್ನು ಮಾಡ್ತಾರೆ ಅಂದರೆ ಅದನ್ನು ಭೂಮಿ ತಾಯಿಗೆ ಹೋಲಿಸಿ ಇಷ್ಟು ದಿನ ವ್ಯವಸಾಯಕ್ಕೆ ನಮಗೆ ಪ್ರತಿಫಲವನ್ನು ಕೊಟ್ಟಿದ್ದಕ್ಕಾಗಿ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಈ ರೀತಿಯಾಗಿ ಪೂಜೆಯನ್ನು ಮಾಡ್ತಾರೆ. ಇನ್ನು sankranti ದಿನ ಪಿತೃದೇವತೆಗಳಿಗೆ ಸಂಬಂಧಿಸಿದಂಥ ಯಾವುದಾದ್ರೂ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾರೆ. ಈ ದಿನ ಕೆಲವರು ಅವರ ಮನೆ ಸಂಪ್ರದಾಯಕ್ಕೆ ತಕ್ಕನಾಗಿ ಶ್ರಾದ್ದವನ್ನು ಕೂಡ ಮಾಡ್ತಾರೆ. ಯಾಕಂದರೆ ಪಿತೃದೇವತೆಗಳು ನಾವು ಅವ್ರನ್ನ ಅನುಸರಣೆ ಮಾಡ್ತಿದ್ದೀವೋ ಇಲ್ವೋ ಅಂತ ನೋಡಲಿಕ್ಕೆ ಕೆಲವೊಂದು ದಿನಗಳಿರ್ತವೆ. ಅವೇ ಈ sankranti, ದೀಪಾವಳಿ, ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆ.
ಹೀಗೆ ಅದಕ್ಕೆ ಪಿತೃದೇವತೆಗಳಿಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ಕಾರ್ಯವನ್ನು ಮಾಡಿ ಅವರನ್ನು ತೃಪ್ತಿಪಡಿಸಿದ್ರೆ ನಾವು, ನಮ್ಮ ಮಕ್ಕಳು, ಅವರ ವಿದ್ಯಾಭ್ಯಾಸ, ಉದ್ಯೋಗ, ಮದುವೆ ಎಲ್ಲನೂ ಸಕ್ರಮವಾಗಿ ನಡೆಯುತ್ತೆ ಪಿತೃದೇವತೆಗಳ ಅನುಗ್ರಹ ಇದ್ದರೆ. ಹಾಗಿದ್ರೆ ಏನು ಮಾಡಬೇಕು ಪಿತೃದೇವತೆಗಳನ್ನು ತೃಪ್ತಿಪಡಿಸಲಿಕ್ಕೆ? ನಮ್ಮಲ್ಲಿ ಶ್ರಾದ್ದ ಆಚರಣೆ ಇಲ್ಲ ಅಂತ ನೀವು ಆ ದಿನ ಪೂಜೆಯ ನಂತರ ಪಿತೃದೇವತಾ ಶ್ಲೋಕ ಅಂತ ಒಂದಿದೆ, ಅದನ್ನು ಬೇಕಾದರೆ ನಾನು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ, ಅದನ್ನು ನೀವು ಓದಬಹುದು. ಇದರಿಂದ ಪಿತೃದೇವತೆಗಳ ಪರಿಪೂರ್ಣ ಅನುಗ್ರಹ ದೊರೆಯುತ್ತೆ. ಇನ್ನೊಂದು ಮುಖ್ಯವಾದ ವಿಚಾರ ಏನಂದರೆ, sankranti ದಿನ ಮೊಸರನ್ನ ದಾನ ಮಾಡಿದ್ರೆ ತುಂಬಾ ಶುಭಪ್ರದವಾದದ್ದು. ಇದರಿಂದ ಅಖಂಡ ಸಂಪತ್ತು ಸಮೃದ್ಧಿಗಳನ್ನು ಹೊಂದಬಹುದು ಅಂತ ಪುರಾಣಗಳಲ್ಲಿ ತಿಳಿಸಿದ್ದಾರೆ. ಯಾರಾದರೂ ಒಳ್ಳೆ ವ್ಯಕ್ತಿಗೆ ಮೊಸರನ್ನ ದಾನ ಮಾಡಿ, ಇದರಿಂದ ಮಕ್ಕಳಿಲ್ದಿದ್ದವ್ರಿಗೆ ಮಕ್ಕಳಾಗತ್ತೆ, ಮಕ್ಕಳಿದ್ರೆ ಅವರಿಗೆ ಆರೋಗ್ಯ, ಆಯುಷ್ಯ ವೃದ್ಧಿ, ಸಕಲ ಐಶ್ವರ್ಯ ಪ್ರಾಪ್ತಿಯಾಗತ್ತೆ. ಹಾಗೇನೆ ಯಾರಾದರೂ ನಿಮಗೆ ದಾನ ಮಾಡಿದ್ರೂ ಸಹ ತಗೊಳ್ಳಿ, ಯಾವುದೇ ರೀತಿಯ ದೋಷ ಇಲ್ಲ. ಮತ್ತು ಈ ದಿನ ಎಳ್ಳನ್ನು ದಾನ ಮಾಡಬೇಕು, ಇದು ತುಂಬಾ ಒಳ್ಳೆಯದು. ಸಾಮಾನ್ಯವಾಗಿ ಎಲ್ಲರೂ ಮಾಡ್ತೀವಿ. ಎಳ್ಳು ಬೀರೋದು ಅಂತ ಹೇಳಿಬಿಟ್ಟು ಮನೆ ಮನೆಗೆ ಹೋಗಿ ನಮ್ಮ ಹೆಣ್ಮಕ್ಳು ಎಳ್ಳು ಬೆಲ್ಲನ ಹಂಚ್ತಾರೆ. ಮತ್ತು ಬೇರೆಯವರು ಸಹ ನಮ್ಮ ಮನೆಗೆ ಬಂದು ಎಳ್ಳನ್ನು ಬೀರ್ತಾರೆ. ಇದನ್ನು ತಪ್ಪದೇ ಮಾಡಿ, ಮತ್ತು ತಪ್ಪದೇ ಎಳ್ಳು ಬೆಲ್ಲವನ್ನು ತಿನ್ನಿ. ಈ ದಿನ ಐದು ವರ್ಷದ ಒಳಗಿನ ಚಿಕ್ಕ ಮಕ್ಕಳನ್ನು ಕೂರಿಸಿ ಅವ್ರಿಗೆ ಆರತಿ ಮಾಡಿ ಎಳ್ಳು ಬೆಲ್ಲಕ್ಕೆ ಎಲಚಿ ಹಣ್ಣನ್ನು ಮಿಕ್ಸ್ ಮಾಡಿ ಅವರ ತಲೆ ಮೇಲಿಂದ ಎರೆಯೋದು ವಾಡಿಕೆ. ಹೀಗೆ ಮಾಡೋದ್ರಿಂದ ಮಕ್ಕಳಿಗೆ ಏನೇ ದೃಷ್ಟಿದೋಷಗಳಿದ್ರೂ ಹೋಗುತ್ತೆ ಅಂತ ಹೇಳ್ತಾರೆ. ಇದಿಷ್ಟು sankranti ದಿನ ಮಾಡಬೇಕಾದಂಥ ವಿಧಿವಿಧಾನಗಳು. ಇನ್ನು sankranti ಮರುದಿನ ಏನು ಮಾಡಬೇಕು ಅಂದರೆ, ಆ ದಿನ ಪಶುಗಳನ್ನು, ಪಶು ಸಂಪದವನ್ನು ಪೂಜಿಸುವಂಥ ದಿನ ಕನುಮ. ಇದನ್ನೆಲ್ಲ ನಾವು ಹಳ್ಳಿಗಳಿಗೆ ಹೋದರೆ ಕಣ್ತುಂಬ ನೋಡಬಹುದು. ಹಸುಗಳಿಗೆ, ಎತ್ತುಗಳಿಗೆ ಮೈ ತೊಳೆದು ಅರ್ಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ. ಪೂಜೆಯನ್ನು ಮಾಡಿ ಅವರು ತಮ್ಮ ಕೃತಜ್ಞತೆಗಳನ್ನು ಅವಕ್ಕೆ ಸಲ್ಲಿಸ್ತಾರೆ. ಈ ದಿನ ಯಾರು ಗೋಪೂಜೆಯನ್ನು ಮಾಡ್ತಾರೋ ಅವ್ರ ಮೇಲೆ ಲಕ್ಷ್ಮೀ ಕಟಾಕ್ಷ ಸದಾ ಇರುತ್ತೆ ಅಂತ ಹೇಳ್ತಾರೆ. ಗೋಪೂಜೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗದೇ ಇದ್ದವರು ಗೋಶಾಲೆಗಳಿದ್ದರೆ ಹತ್ತಿರದಲ್ಲಿ ಹೋಗಿ ಗೋಸೇವೆಯನ್ನು ಮಾಡಬಹುದು. ಅದೂ ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ರೆ ಮನೆಯಲ್ಲಿ ಗೋಮಾತೆಯ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದಕ್ಕೆ ಪೂಜೆಯನ್ನು ಮಾಡಿ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸಬಹುದು. ಮತ್ತೊಂದು ಮುಖ್ಯವಾದ ಆಚರಣೆ ಈ ದಿನ ಮಾಡಬೇಕಾಗಿರೋದು ಏನು ಅಂತ ಹೇಳಿದ್ರೆ, ರೈತರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ವರ್ಷ ಇಡೀ ನಮಗೆ ತಿನ್ನಲಿಕ್ಕೆ ನಮ್ಮ ತಟ್ಟೆಯಲ್ಲಿ ಆಹಾರ ದೊರೀತಿದೆ ಅಂದರೆ ಅದಕ್ಕೆ ಕಾರಣೀಭೂತರಾದಂಥ ರೈತರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅದು ನಮ್ಮ ಸಂಪ್ರದಾಯ. ಹಳ್ಳಿ ಕಡೆ ಬೆಳೆ ಬೆಳಿಲಿಕ್ಕೆ ಸಹಾಯ ಮಾಡಿದಂಥ ಕೆಲಸದವ್ರನ್ನೆಲ್ಲ ಕರೆದು ಅವರಿಗೆ ಹೊಸ ಬಟ್ಟೆ, ಉಡುಗೊರೆಗಳು, ಎಳ್ಳನ್ನು ಕೊಟ್ಟು ಮನೆಯಲ್ಲಿ ಸಿಹಿ ಊಟ ಹಾಕಿ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ.
ಸಿಟಿಯಲ್ಲಿರೋರು ನಾವು ಏನು ಮಾಡಬಹುದು ಅಂತ ಅಂದರೆ, ನಮ್ಮ ಮಕ್ಕಳಿಗೆ ಆಹಾರದ ಪ್ರಾಮುಖ್ಯತೆ ಮತ್ತು ಅದನ್ನು ಬೆಳೆಸಲಿಕ್ಕೆ ರೈತ ಪಡೋ ಕಷ್ಟವನ್ನು ತಿಳಿಸಿ, ಊಟವನ್ನು ವೃಥ ವ್ಯರ್ಥ ಮಾಡಬಾರ್ದು ಅನ್ನುವಂಥ ತಿಳಿ ಪಾಠವನ್ನು ಹೇಳಿ ರೈತರ ಬಗ್ಗೆ ಕೃತಜ್ಞತಾ ಭಾವವನ್ನು ಮೂಡಿಸ್ಬೇಕು. ಇದೇ ನಾವು ಅವ್ರಿಗೆ ಸಲ್ಲಿಸೋ ಅಂಥ ಗೌರವ. ಈ ಮೂರು ದಿನಗಳಲ್ಲಿ ಯಾರೇ ಮನೆ ಬಾಗಿಲಿಗೆ ಬಂದು ಬೇಡಿದ್ರೂ ಇಲ್ಲ ಅನ್ನದೆ ನಮ್ಮ ಶಕ್ತಿಗನುಗುಣವಾಗಿ ದಾನವನ್ನು ಮಾಡಬೇಕು. ಹರಿದಾಸರು ಮನೆ ಬಾಗಿಲಿಗೆ ಬಂದರೆ ಅವ್ರಿಗೂ ಸಹ ನಮ್ಮ ಕೈಯಲ್ಲಾಗೋ ರೀತಿಯಲ್ಲಿ ಅಕ್ಕಿನೋ ಧನವನ್ನು ಕೊಟ್ಟು ನಮ್ಮ ಶಕ್ತಿಗನುಗುಣವಾಗಿ ಸಹಾಯವನ್ನು ಮಾಡಬೇಕು. ಇವಿಷ್ಟು sankranti ದಿನ ನಾವು ಪಾಲನೆ ಮಾಡಬೇಕಾಗಿರುವಂಥ ಆಚರಣೆಗಳು ಮತ್ತು ಸಂಪ್ರದಾಯಗಳು, ಆಧ್ಯಾತ್ಮಿಕ ವೈಜ್ಞಾನಿಕ ಹಿನ್ನೆಲೆಗಳು. ನಮಗೆ ತಿಳಿದಿರೋ ಅಂಥ ವಿಚಾರಗಳನ್ನು ನಮ್ಮ ಮುಂದಿನ ಪೀಳಿಗೆಗೆ ತಲುಪಿಸ್ಬೇಕಾಗಿರುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ನಮ್ಮ ಮಕ್ಕಳಿಗೆ ಸಂಪ್ರದಾಯ ಸಂಸ್ಕೃತಿಗಳನ್ನು ತಿಳಿಸಿ ಬೆಳೆಸೋಣ. ನಿಮ್ಮೆಲ್ರಿಗೂ makara sankranti ಹಬ್ಬದ ಶುಭಾಶಯಗಳು. ಭಗವಂತ ಎಲ್ಲರೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.